ನಮಸ್ಕಾರ ವೀಕ್ಷಕರ ಮೈಸೂರು ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಬಸವೇಶ್ವರ ಪದವಿ ಪೂರ್ವ ಕಾಲೇಜು ಕ್ರೀಡಾಂಗಣದಲ್ಲಿ ಶ್ರೀ ಈರಣ್ಣ ಪಟ್ಟಣಶೆಟ್ಟಿ ಇವರ ನೇತೃತ್ವದಲ್ಲಿ ಟೆನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ ಬಿಪಿಎಲ್ ಸೀಸನ್ ತ್ರೀ ಪ್ರಾರಂಭವಾಯಿತು ಶ್ರೀ ಐಸಿ ಪಟ್ಟಣಶೆಟ್ಟಿಯವರು ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು ಕ್ರೀಡೆಗಳು ಪ್ರಮುಖ ಪಾತ್ರ ವಹಿಸುತ್ತವೆ ಪ್ರತಿಭೆಗಳು ಹೊರಬರಲು ಕಾರಣವಾಗುತ್ತವೆ ಎಂದು ಹೇಳಿದರು ಪ್ರಥಮ ಬಹುಮಾನ ಶ್ರೀ ಭರತ್ ಅಗರ್ವಾಲ್ ಅವರು ಒಂದು ಲಕ್ಷ ದ್ವಿತೀಯ ಬಹುಮಾನ ಶ್ರೀ ಉಮೇಶ್ ಕೌಲಗಿ ಐವತ್ತು ಸಾವಿರ ನೀಡಿರುವವರು ಟೆನಿಸ್ ಕ್ರಿಕೆಟ್ ಕ್ರೀಡೆಯು ಯಶಸ್ವಿಯಾಗಿ ಜರುಗಲು ಊರಿನ ಗಣ್ಯರು ಮುಖಂಡರು ದೇಣಿಗೆ ನೀಡಿ ಪ್ರೋತ್ಸಾಹಿಸಿರುವವರು ಎಂದು ಐಸಿ ಪಟ್ಟಣಶೆಟ್ಟಿಯವರು ಹೇಳಿದರು ಶ್ರೀ ಸಿದ್ದಲಿಂಗ ಮಹಾಸ್ವಾಮಿಗಳು ವಿರಕ್ತ ಮಠ ಆಶೀರ್ವಚನ ನೀಡಿದರು ಈ ಸಂದರ್ಭದಲ್ಲಿ ಭರತ್ ಅಗರ್ವಾಲ್ ಉಮೇಶ್ ಕೌಲಗಿ ಬಸವರಾಜ್ ಆರಿವಾಳ ಬಲ್ಲಪ್ಪ ನಂದಗಾವಿ ಬಸವರಾಜ್ ಕೋಟಿ ಶ್ರೀ ಮಠ ಸ್ವಾಮಿಗಳು ಲಾಲ್ಸಾಬ್ ನಂದನವಾಡಗಿ ನಜೀರ್ ನಂದನವಾಡಗಿ ಮತ್ತು ಯುವಕರು ಕ್ರೀಡಾ ಪ್ರೇಮಿಗಳು ಉಪಸ್ಥಿತರಿದ್ದರು ವರದಿ ಮೆಹಬೂಬ್ ಗುಂತಕಲ್ ವಾಯ್ಸ್ ಬಸವನ ಬಾಗೇವಾಡಿ ಇದು ನಿಮ್ಮದೇ ಧ್ವನಿ ಕೊಡಿಸಿದ ಅವರು ಇವತ್ತು ಅವ್ರು ಮಾಡಿದ ಕೆಲಸ ಬಹಳ ಅಭೂತಪೂರ್ವವಾದಂಥ ಎಲ್ಲ ರೀತಿಯ ಕೊಡುಗೆಯನ್ನು ಬೇರೆ ಬೇರೆ ಜನರ ಕಡೆಯಿಂದ ಪಡೆದುಕೊಂಡು ಇವತ್ತೊಂದು ಕಾರ್ಯಕ್ರಮ ಮಾಡಬೇಕಾದಾಗ ಅಷ್ಟು ಸುಸಜ್ಜಿತವಾಗಿರೋದಿಲ್ಲ ಪ್ರತಿಯೊಂದು ವಿಚಾರವನ್ನು ಹಂಚ್ಕೊಂಡು ನೋಡ್ರಿ ನಮಗೆ ಏನಾದರೂ ಸಹಕಾರ ಮಾಡಿಸ್ರಿ ಮಾಡೋಣಂತ ಮಾತನ್ನು ಹೇಳಿದಾಗ ಈ ಕ್ರೀಡೆಯಲ್ಲಿ ಯಾರು ತಾವು ಇಂಟ್ರೆಸ್ಟಿಂಗ್ ಇದ್ದಂಥ ಅವ್ರನ್ನ ಕಡೆ ಹೋಗಿ ಅವ್ರ ಕಡೆಯಿಂದ ಏನು ಬಹುಮಾನವನ್ನು ಪಡೆದುಕೊಳ್ಬೇಕು ಅವ್ರು ಏನು ಕೆಲಸವನ್ನು ಮಾಡಬೇಕು ಯಾವ ರೀತಿ ಸಹಕಾರ ಕೊಡಬೇಕು ಈಗ ಹೇಳಿದ್ರು ಯೂಟ್ಯೂಬರ್ ಈಗ ಒನ್ ಡೇ ಎಕ್ಸ್ಚೇಂಜ್ ಏನಂತ ಒಳ್ಳೆ ತರ ಅನ್ನೋಂಥ ಒಂದು ವಿಚಾರ ಹೇಳಿದಾಗ ನಾನು ಮೊನ್ನೆ ಮತ್ತೆ ಬಿ ಇ ಅವ್ರಿಗೆ ಹೇಳ್ಕೊಂಡೆ ನಾನು ಇಲ್ಲ ಸರ್ ಅಲ್ಲೆಲ್ಲ ಸಮಸ್ಯೆಗಳು ಓದ್ಬೇಕು ರೆಮ್ಯಾಂಡ್ ಸಹಕಾರ ಕೊಡ್ಬೇಕನ್ನಂಥ ಮಾತನ್ನು ಹೇಳಿದಾಗ ಸನ್ಮಾನ್ಯ ಬಿ ಇ ಅವರು ಈ ಶಾಲೆಯ ಪ್ರಿನ್ಸಿಪಾಲ್ಗೆ ಹೇಳಿ ಏನಾದರೂ ಮಾಡಿ ಬೆಳಗ್ಗೆ ಸ್ಕೂಲನ್ನು ನಡೆಸಿ ಮಧ್ಯಾಹ್ನದಿಂದ ಅವರಿಗೆ ಆಟವನ್ನು ಆಡಲು ಅನುಕೂಲತೆ ಮಾಡಿಕೊಳ್ಬೇಕನ್ನಂಥ ಒಂದು ಮಾರ್ಗದರ್ಶನವನ್ನು ಕೊಟ್ಟಾಗ ಇವತ್ತಿನ ದಿವಸ ಈ ಸ್ಕೂಲ್ ಗ್ರೌಂಡಲ್ಲಿ ಇಷ್ಟೊಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮ ಪ್ರಾರಂಭವಾಗ್ತದೆ ಇದು ಐದು ದಿವಸಗಳವರೆಗೆ ಈ ಬಿ ಪಿ ಎಲ್ ಸೀಸನ್ ಅನ್ನೋಂಥ ಮಾತು ಅವರು ಕ್ರಿಕೆಟನ್ನು ಆಡಿಸುವಂಥ ಸಮಯದಲ್ಲಿ ಆಗಲೇ ಹೇಳಿದರು ನಮ್ಮ ಬಿಜಾಪುರ ಜಿಲ್ಲೆಯ ಶಿಂದ ಒಬ್ಬ ಕ್ರೀಡಾಪಟು ರಾಜ್ಯ ಮಟ್ಟದಲ್ಲಿ ಆಯ್ಕೆ ಆದಾಗ ನಮಗೆ ಸಂತೋಷಿಸ್ತದಂಥ ಮಾತನ್ನು ಮಾನ್ಯ ಡಿ ವೈ ಎಸ್ ಹೇಳಿದರು ಮುಂದಿನ ದಿನಮಾನದಲ್ಲಿ ಬಸವನ ಬಾಗೇಹಳ್ಳಿ ತಾಲೂಕಿನ ಯಾವೊಬ್ಬ ಕ್ರೀಡಾಪಟು ರಾಜ್ಯ ಮಟ್ಟಕ್ಕೆ ಹೋಗ್ಬೇಕನ್ನಂಥ ಆಶೆ ನಮ್ಮಲ್ಲಿ ಸಹಿತ ಇದೆ ಅಣ್ಣ ಬಸವಣ್ಣನ ಆಶೀರ್ವಾದದಿಂದ ನೀವು ಸಹಿತ ಮುಂದೆ ರಾಜ್ಯ ಮಟ್ಟದಲ್ಲಿ ಕ್ರೀಡೆ ಆಡಲು ಹೋಗಲಿಕ್ಕೆ ಒಂದು ಅನುಕೂಲತೆ ಆಗ್ತಾ ಇದೆ ಈ ಎಲ್ಲ ಸಹಕಾರ ಹೆಂಗಿರ್ತೈತೆ ಅಂದರೆ ಪ್ರತಿ ದೃಶ್ಯ ನನ್ನ ಕೈಯಿಂದ ಕಡೆ ಕೈ ಇದ್ದಾರೆ ಮುಂದಿನ ದಿನದಲ್ಲಿ ಅವ್ರ ಕೈಯಿಂದ ಒಂದು ಬಹುಮಾನವನ್ನು ಕೊಡಿಸುವಂತ ಒಂದು ವ್ಯವಸ್ಥೆ ಏನ್ ಮಾಡ್ತಾ ಇದ್ದೇನೆ ಯಾಕಂದ್ರೆ ಅವ್ರ ಜೊತೆ ಎಲ್ಲ ಅಧಿಕಾರಿ ಬಂದಗಳು ಸಹಕಾರದಿಂದ ಕೆಲಸ ಮಾಡುವುದರಿಂದ ನನ್ನ ಮನೆ ಸಹಜ ಏನೋ ಒಂದು ಕೆಲ್ಸಕ್ಕೆ ಹೋದಾಗ ಅವರಲ್ಲೊಂದು ಟೆನಿಸ್ ಕೋರ್ಟ್ ಒಂದು ಹಿಂದ ಗ್ರೌಂಡ್ ಮಾಡಿ ಲೇಟ್ ಹಾಕಿ ಇಷ್ಟೆಲ್ಲ ಮಾಡ್ದಾಗ ಇಲ್ಲಿ ಹೆಂಗ್ ಮಾಡಿದಿರಿ ಸರ್ ಕೇಳಿದೆ ಎಲ್ಲ ದಿನ ಸಹಕಾರದ ಏನು ಮಾಡಿದೆ ನಮ್ಮ ಡಿಪಾರ್ಟ್ಮೆಂಟ್ ಸರ್ಕಾರದಿಂದ ಮಾಡಿದೆ ಮಾತನ್ನು ಹೇಳಿದಾಗ ಅಲ್ಲಿದ್ದಂಥ ಯಾವ ಕ್ರೀಡಾಪಟುಗಳು ಬರಲಿ ಅಥ್ಲ ಅಧಿಕಾರಿ ಬಂದವಳು ಇವತ್ತು ಹೆಡ್ ಕಾನ್ಸ್ಟೇಬಲ್ ಅಲ್ಲಿ ಕಾನ್ಸ್ಟೇಬಲ್ ಅಲ್ಲಿ ಪಿ ಎಸ್ ಐ ಸಿ ಪಿ ಐ ಎಸ್ ಪಿ ಅವರಲ್ಲಿ ಯಾರಾದರೂ ಕ್ರೀಡೆಯಲ್ಲಿ ತಮ್ಮ ಉತ್ತೇಜನವನ್ನು ತೋರಿಸ್ಬೇಕು ಇಲ್ಲಿ ಮಕ್ಕಳಿಗೆ ಸಹಿತ ಅದು ಅನುಕೂಲತೆ ಆಗ್ಬೇಕನ್ನಂಥ ಒಂದು ವಿಚಾರದಿಂದ ಇಂಥ ಒಂದು ಅಭೂತಪೂರ್ವವಾದಂತಹ ಕೆಲಸವನ್ನು ಮಾಡಿದ್ದೀನಿ ಅನ್ನಂತ ಮಾತನ್ನು ನೀಡಿದಾಗ ನಾನು ಭಾಳ ಸಂತೋಷ ಅನಿಸ್ತು ಈಗ ಏನಾಗಿದೆ ಅಂದ್ರೆ ಬಸವಣ್ಣ ಬಾಗಿ ಹೇಳಿ ಒಂದು ಕ್ರೀಡಾ ಈಗಾಗಲೇ ನಮ್ಮ ಹೊಸರಾಜೇ ಕೋಟಿ ಇಪ್ಪತ್ತು ವರ್ಷದಿಂದ ಸನ್ಮಾನ್ಯ ಸಬಾನಂದ್ ಪಾಟೀಲ್ಗೆ ನಮಗೆ ಯಾವಾಗ ಮಾಡಿಕೊಡ್ತೀನಿ ಗ್ರೌಂಡ್ ಕೇಳಿದಾಗ ಬಾಗಿ ಸುತ್ತಮುತ್ತ ಎಲ್ಲ ಆಸ್ತಿಗಳು ಒಂದೂವರೆ ಕೋಟಿ ಎರಡು ಕೋಟಿ ರೂಪಾಯಿ ಹಿಮ್ಮತ್ ಆಗಿರೋದ್ರಿಂದ ಆರು ಕೋಟಿಗಳವರೆಗೆ ದುಡ್ಡು ಕೊಟ್ಟು ಮಾಡೋಕೆ ಸಾಧ್ಯತೆ ಇಲ್ಲ ಯಾರಾದರೂ ಜಮೀನು ಪುಕ್ಕಟ್ಟೆ ಹಾಕಿ ಕೊಟ್ರೆ ಅವ್ರ ಹೆಸರನ್ನು ಇಟ್ಟು ಕ್ರೀಡಾಂಗಣವನ್ನು ಮಾಡಿ ಕೊಡ್ತೀನಿ ಅನ್ನೋ ಮಾತನ್ನು ಸಚಿವರು ಹೇಳಿದ್ರು ಅದನ್ನ ಊರಾಗ ದಾನ ಮಾಡುವ ವಿಶೇಷವಾಗಿ ನಮ್ಮಲ್ಲಿ ಪ್ರತಿ ವರ್ಷನೂ ಕೂಡ ಈ ಬಸವನ್ಭಾಯಿ ಒಡಿ ಪ್ರೀಮಿಯರ್ ಲೀಗ್ ವತಿಯಿಂದ ಕ್ರಿಕೆಟ್ ಟೂರ್ನಾಮೆಂಟ್ನ ಆಯೋಜನೆ ಮಾಡ್ತಾ ಬಂದಿದ್ದಾರೆ ಕಳೆದ ಎರಡು ಸೆಷನ್ ಕೂಡ ಅತ್ಯಂತ ಉನ್ನತವಾಗಿ ಮತ್ತು ಭಾಳ ಶಿಸ್ತುಬದ್ಧವಾಗಿ ಆ ಒಂದು ಟೂರ್ನಮೆಂಟ್ ನಡೆಸಿಕೊಟ್ಟಿದ್ದಾರೆ ಈ ವರ್ಷ ಮೂರನೇದು ಇದು ನಿಜವಾಗ್ಲೂ ಕೂಡ ಭಾಳ ಸಹಕಾರವನ್ನು ನಮ್ಮ ಹಿರಿನ ಪಟ್ಟಶೆಟ್ಟಿಯವರಾಗಿರಲಿ ಅಥವಾ ಭರತ್ ಅಗರ್ ಅವರಾಗಿರಲಿ ಉಮೇಶ್ ಕೊಹ್ಲಿಯವರಾಗಿರಲಿ ಪ್ರತಿಯೊಬ್ಬರು ಕೂಡ ಭಾಳಷ್ಟು ಸಹಕಾರ ಕೊಟ್ಟು ಇದಕ್ಕೆ ಒಂದು ಒಂದು ಟೀಮ್ನ ರೆಡಿ ಮಾಡ್ಬೋದು ಆದರೆ ಅದನ್ನು ಆಡುವಂಥ ಆಯೋಜನೆ ಮಾಡುವಂಥ ವ್ಯವಸ್ಥೆ ಇರೋದಿಲ್ಲ ಅದು ಭಾಳ ಕಷ್ಟ ಆದರೆ ಅದಕ್ಕೆ ಎಲ್ಲ ರೀತಿಯಿಂದಲೂ ಕೂಡ ತಯಾರಿ ಮಾಡುವ ರೀತಿಯಲ್ಲಿ ನಮ್ಮ ಬಸವನ ಬಾಗೇಡಿಯ ಪ್ರೀಮಿಯರ್ ಲೀಗ್ ಟೀಮು ಭಾಳ ಶಿಸ್ತುಬದ್ಧವಾಗಿ ಮಾಡ್ತಾ ಬಂದಿದ್ದಾರೆ ಆ ಕಾರಣಕ್ಕಾಗಿ ಈ ವರ್ಷ ಈ ಹಲವಾರು ತಂಡಗಳ ಇಲ್ಲಿ ಆರು ತಂಡಗಳನ್ನು ತರೆದಿ ನಾಲ್ಕು ದಿನದಿಂದ ಈ ಒಂದು ಕಾರ್ಯ ಏನೋ ಸ್ಪೋರ್ಟ್ಸ್ ಚಟುವಟಿಕೆಗಳು ಪ್ರಾರಂಭ ಆಗ್ತವೆ ಎಲ್ಲದಕ್ಕೂ ಕೂಡ ಹೆಚ್ಚಾಗಿ ನಮ್ಮ ಎಲ್ಲರಲ್ಲಿ ಕೂಡ ಒಂದು ಸ್ಪರ್ಧಾತ್ಮಕ ಮನೋಭಾವನೆ ಮತ್ತು ಒಂದಿಷ್ಟು ಸ್ಪೋರ್ಟ್ಸ್ಮ್ಯಾನ್ ಮನೋಭಾವನೆಗಳು ನಮ್ಮಲ್ಲಿ ಬೆಳೀತವೆ ಅಷ್ಟು ಏನಾದರೂ ಕೂಡ ನಮ್ಮ ದೈಹಿಕವಾಗಿ ಶ್ರಮ ಮಾಡಿದೀವಿ ಅಂದ್ರೆ ನಾವು ಮನಸ್ಸುಗಳನ್ನು ಕೂಡ ಆರಾಮದಾಯಕವಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಇಂಥ ಒತ್ತಡ ಬದುಕಲ್ಲಿ ಕೂಡ ಸ್ವಲ್ಪ ಮಟ್ಟಿಗಾದರೂ ಕೂಡ ಒಂದಿಷ್ಟು ಈ ಕ್ರೀಡೆಗಳಿಗೆ ಕ್ರೀಡೆಯಲ್ಲಿ ಭಾಗಿಯಾಗುವ ಮುಖಾಂತರ ನಮ್ಮ ದೇಹ ಮತ್ತು ಆ ಮನಸ್ಸು ಎರಡನ್ನೂ ಕೂಡ ಆರೋಗ್ಯಕರವಾಗಿ ಇಟ್ಕೊಳ್ಳಿಕ್ಕೆ ಅತ್ಯಂತ ಸಹಕಾರಿಯಾಗತಕ್ಕಂಥದ್ದೇ ಇಂತಹ ಕ್ರೀಡಾ ಕೆಲಸಗಳು ಆ ಎಲ್ಲ ನಿಮ್ಮ ಹಲವಾರು ಇಲ್ಲಿ ನೋಡಬಹುದು ನಾವು ಪತನದಲ್ಲಿಯೇ ಇದ್ದಾರೆ ಅವರು ಕೂಡ ತಮ್ಮ ಸಿಬ್ಬಂದಿಯರ ಜೊತೆಗೆ ಕರ್ಕೊಂಡು ಬಂದು ಅವರು ಒಂದು ನ ರೆಡಿ ಮಾಡಿ ಅವರು ಕೂಡ ಆಡಲಿಕ್ಕೆ ಬಂದಿದ್ದಾರೆ ಮತ್ತು ಅಲ್ಲಿ ಸ್ಟೇಷನ್ನಲ್ಲಿ ಕೂಡ ಆಡದೇ ಆದಂಥ ಒಂದು ವ್ಯವಸ್ಥಿತವಾಗಿ ಮಾಡಿ ಅಲ್ಲಿ ಕೂಡ ತಮ್ಮದೇ ಆದಂತಹ ಒಂದಿಷ್ಟು ಅಂದರೆ ದೇಹ ದಂಡನೆ ಮಾಡುವ ಮುಖಾಂತರ ಒಂದಿಷ್ಟು ನಮ್ಮಲ್ಲಿ ಕೂಡ ಮನಸ್ಸು ಹದರಾಗಲಿ ಅನ್ನೋ ಕಾರಣಕ್ಕಾಗಿ ಮಾಡ್ತಾ ಇದ್ದಾರೆ ಮತ್ತು ಇಲ್ಲಿ ದಲಿತರು ಕೂಡ ಎಷ್ಟೋ ನಮ್ಮ ಆ ಸ್ಪೋರ್ಟ್ಸ್ ಮ್ಯಾನ್ಗಳು ಬಂದು ಇಲ್ಲಿ ಈ ಆವರಣದಲ್ಲಿ ಆಡುವಂತ ವ್ಯವಸ್ಥೆ ನಿಜವಾಗ್ಲೂ ಕೂಡ ಹೇಳಿದೆ ಅಂದರೆ ಬಸವನ್ ಬಾಯಿಗೌಡಲ್ಲಿ ಕ್ರೀಡಾಪಟುಗಳ ಆಸಕ್ತಿ ಹೆಚ್ಚಾಗಿರೋದ್ರಿಂದ ಅದಕ್ಕೆ ನಮ್ಮೆಲ್ಲರ ಸಹಕಾರ ಮತ್ತು ಪ್ರೋತ್ಸಾಹ ಎರಡೂ ಇರಬೇಕಾಗ್ತದೆ ಆ ಕಾರಣಕ್ಕಾಗಿ ಹಿರಿಯರಂತಹ ಎರಡು ಪದಚಗಳಾಗಿರಲಿ ವೇದಿಕೆ ಎಲ್ಲ ಗಣ್ಯ ಮನೆಯರು ಕೂಡ ಅದಕ್ಕೆ ಸಹಕಾರ ಕೊಟ್ಟು ಇವತ್ತು ಒಂದು ಒಳ್ಳೆಯ ಎಲ್ಲರಿಗೂ ಕೂಡ ಅನುಕೂಲಕರವಾದಂತಹ ಗ್ರೌಂಡ್ ಮತ್ತು ಇದಕ್ಕೆ ಬೇಕಾಗುವಂತಹ ಬಹುಮಾನಗಳು ಮತ್ತು ಇದಕ್ಕೆಲ್ಲ ವ್ಯವಸ್ಥೆ ದಾಸವಾಗಿ ನೀರಿನ ವ್ಯವಸ್ಥೆ ಆಗಲಿ ಪ್ರತಿಯೊಂದು ಕೂಡ ಸಹಕಾರ ಕೊಟ್ಟು ಬೇರೆ ಬೇರೆ ಜನರು ಕೂಡ ನೋಡಲಿಕ್ಕೆ ಯೂಟ್ಯೂಬ್ ಅನ್ನುವಂತಹ ಚಾನಲ್ಗಳ ಮುಖಾಂತರ ಬೇರೆ ಕಡೆನೂ ಕೂಡ ಪ್ರಚಾರ ಮಾಡುವ ರೀತಿಯಲ್ಲಿ ಎಲ್ಲವನ್ನು ನೋಡಿದಾಗ ಅತ್ಯಂತ ಬಹಳ ವ್ಯವಸ್ಥಿತಬದ್ಧವಾಗಿ ಈ ಒಂದು ಕ್ರೀಡೆಯನ್ನ ಆಯೋಜನೆ ಮಾಡಿದ್ದಾರೆ अच्छा खूबसूरत की दिशा में डाउट कर एक रन पूरा किया दूसरा रन लेना चाहते थे वहां पर टीवा सर ने मना किया ये okay, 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 okay. करने नहीं। विकेट, विकेट है बड़ा ने साहब का विकेट लेने में कामयाब रह गए सुरेश चौपड़ शेट्टी ने एक जबरदस्त क्या दबा लिया यहाँ पर एक बड़ा विकेट था हो चुके थे ಸದಸ್ಯರು ಉತ್ತಮವಾದ ನಡೆತ ಅತ್ಯಂತ ಕಲಾತ್ಮಕ ಆಟವನ್ನ ಪ್ರದರ್ಶನವನ್ನು ಮಾಡಿದ್ದಾರೆ ಇದು ಫೋರ್. ಫೋರ್ಶನ ಡಿ ಸಾದೇ